ವೀರ ಸಂಗೊಳ್ಳಿ ರಾಯಣ್ಣನವರ ಹುಟ್ಟುಹಬ್ಬ ಆಚರಣೆಗೆ Shivappa Nayaka ವೃತ್ತ, ಅಮೀರ್ ಅಹಮದ್ ವೃತ್ತ, ವಿನೋಬನಗರ ಸೇರಿದಂತೆ ಇತರ ಕಡೆ ಫ್ಲೆಕ್ಸ್ ಹಾಕಲಾಗಿತ್ತು. ಆದರೆ ಫ್ಲೆಕ್ಸ್ಗಳನ್ನ ಮಹಾನಗರ ಪಾಲಿಕೆಯವರು ತೆಗೆದು ಹಾಕಿದ್ದಾರೆ ಎಂದು ಆರೋಪಿಸಿ ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆಯಿಂದ ಮಹಾನಗರ ಪಾಲಿಕೆ ಎದುರು ಪ್ರತಿಭಟನೆ ನಡೆಸಲಾಯಿತು. ಪಾಲಿಕೆ ಅಧಿಕಾರಿಗಳ ಕ್ರಮವನ್ನ ಈ ವೇಳೆ ಖಂಡಿಸಿ ಕೂಡಲೇ ಫ್ಲೆಕ್ಸ್ ಅಳವಡಿಸಬೇಕೆಂದು ಒತ್ತಾಯಿಸಲಾಯಿತು.
ಪಾಲಿಕೆ ಅಧಿಕಾರಿಗಳಿಗೆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಫ್ಲೆಕ್ಸಿಗೆ ಭಗ್ನ ಮಾಡಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು. ಸಂಗೊಳ್ಳಿ ರಾಯಣ್ಣನ ಫ್ಲೆಕ್ಸಿಯನ್ನು ತೆರವುಗೊಳಿಸಿದ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ರಾತ್ರಿ ವೇಳೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಫ್ಲೆಕ್ಸಿಗೆ ಭಗ್ನ ಮಾಡಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ
ತೋರುತ್ತಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಈ ಗೂಂಡಾವರ್ತನೆ ನೋಡಿ ಸುಮ್ಮನೆ ಕುಳಿತಿರುವ ಮಹಾನಗರ ಆಯುಕ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಪ್ಪಟ ದೇಶಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಅಪ್ಪಟ ದೇಶಭಕ್ತ ಕ್ರಾಂತಿವೀರ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಗೂಂಡಾವರ್ತನೆಯನ್ನು ತೋರುತ್ತಿರುವ ಮಹಾನಗರ ಪಾಲಿಕೆಯ ಭ್ರಷ್ಟ ಅಧಿಕಾರಿಗಳಿಗೆ, ತಾರತಮ್ಯವನ್ನು ಮಾಡುತ್ತಿರುವ ಮಹಾನಗರ ಪಾಲಿಕೆಯ ಭ್ರಷ್ಟ ಅಧಿಕಾರಿಗಳಿಗೆ.
ರಾತ್ರಿ ವೇಳೆಯಲ್ಲಿ ಏಕಾಏಕಿ ಫ್ಲೆಕ್ಸಿಯನ್ನು ತೆರವುಗೊಳಿಸಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಕ್ರಾಂತಿವೀರ ಹೋರಾಟಗಾರರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಫ್ಲೆಕ್ಸಿ.
ನಮ್ಮ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುಟ್ಟುಹಬ್ಬ ಆಚರಣೆಯನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಿಸ್ತಾ ಇದ್ದೀವಿ. ನಮ್ಮ Shivappa Nayaka ಸರ್ಕಲಲ್ಲಿ ಅವತ್ತು ಸ್ವಾತಂತ್ರ್ಯ ದಿನಾಚರಣೆಯೂ ಹೌದು, ನಮ್ಮ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟುಹಬ್ಬ ಆಚರಣೆ ಹೌದು. ಅಲ್ಲಿ ನಾವು ವೇದಿಕೆ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ, ಮತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ, ಮತ್ತು ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಕೂಡ ಬರ್ತಾರೆ. ಆದರೆ ಆ ಕಾರ್ಯಕ್ರಮ ವಿಚಾರವಾಗಿ ಸಂಗೊಳ್ಳಿ ರಾಯಣ್ಣನ ಫ್ಲೆಕ್ಸನ್ನು ಕೂಡ ಎಲ್ಲ ಕಡೆ ನಾವು ಹಾಕಿರ್ತೀವಿ. ಆದರೆ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ರಾತ್ರಿ ವೇಳೆಯಲ್ಲಿ ನಾವೇನು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಫ್ಲೆಕ್ಸ್ಗಳು ಏನೋ ಕಾರ್ಯಕ್ರಮ ವಿಚಾರವಾಗಿ ಜನರಿಗೆ ತಿಳಿಸೋಕ್ಕೆ ಹಾಕಿದ್ವೋ ಆ ಫ್ಲೆಕ್ಸ್ಗಳೆಲ್ಲ ತೆರವುಗೊಳಿಸಿದ್ದಾರೆ. ನಾನು ಆ ಶೈಲಜಾ ಮೇಡಮ್ ಏನಿದ್ದಾರೆ ಅವ್ರಿಗೆ ಕೇಳಿದ್ರೆ ಯಾರೋ ಹಿರಿಯ ಅಧಿಕಾರಿಗಳು ಅವರಿಗೆ ಡೈರೆಕ್ಷನ್ ಕೊಟ್ರಂತೆ. ನಾನು ಹೇಳ್ದೆ, ಆಯಿತು, ರಾಘವೇಂದ್ರ ಹುಟ್ಟಿದಬ್ಬ ಬರ್ತಡೇದು ಸರ್ಕಲ್ ಸರ್ಕಲ್ ಗಲ್ಲಿ ಗಲ್ಲಿಯಲ್ಲಿ ಹಾಕ್ಸಿದ್ದಾರೆ, ಅದನ್ನ ಯಾಕೆ ನೀವು ತೆರವುಗೊಳಿಸಿಲ್ಲ?
ಆಮೇಲೆ ಮೊನ್ನೆ ರೈಮಂಡ್ ಬಟ್ಟೆ ಅಂಗಡಿ ಎಲ್ಲಿ ಒಂದು ಪ್ರತಿ ಒಂದು ಕಂಬಕ್ಕೂ ಕೂಡ ಬಿಟ್ಟಿಲ್ಲ, ಅವ್ರದ್ದೆಲ್ಲ ತ ಹಾಕಿದ್ದಾರೆ, ಅವ್ರದ್ದು ಯಾವುದು ತೆರವುಗೊಳಿಸಿಲ್ಲ, ಬೇರೆ ಬೇರೆ ಎಲ್ಲರದು ಕೂಡ ಹಾಕಿದೆ. ಆದರೆ ನೀವು ನನಗೋಸ್ಕರ ನಮ್ಮ ಸಂಘಟನೆಗಲ್ಲ, ಒಬ್ಬ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಅವಮಾನ ಮಾಡಿ ಅವ್ರ ಫ್ಲೆಕ್ಸ್ ತೆರವುಗೊಳಿಸಿದ್ದೀರಾ. ಇವತ್ತೆಲ್ಲ ನೀವು ಮಹಾನಗರ ಪಾಲಿಕೆಯಲ್ಲಿ ಕುತ್ಕೊಂಡ್ಬಿಟ್ಟು ಅಧಿಕಾರಿಗಳಾಗಿ ನೀವು ವರ್ತಿಸ್ತಾ ಇದ್ದೀರಾ ಅಂದರೆ ಅವತ್ತು ಹೋರಾಟಕ್ಕೋಸ್ಕರ ಬಲಿದಾನ ಪಡೆದ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಾರಣ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಆ ಫ್ಲೆಕ್ಸನ್ನು ನೀವೇನು ತೆರವುಗೊಳಿಸಿದ್ರೋ ಆ ಫ್ಲೆಕ್ಸ್ಗಳನ್ನ ಪುನಃ ನೀವು ಅಲ್ಲಿ ಅಳವಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವ್ರೇನಾರ ಮಾಡಿಲ್ಲ ಅಂದರೆ ನಾನು ಕಚೇರಿಗೆ ಬಾಗ್ಲಾಕ ಮೂಲಕ ಮೂಲಕ.